ಎಲ್ಲರಿಗೂ ನಮಸ್ಕಾರ. Welcome back to Snappy Knowledge. ನಾವು ಇವತ್ತಿನ ವಿಡಿಯೋದೊಳಗೆ ದಕ್ಷಿಣ ಭಾರತದ ಪ್ರಮುಖ ರಾಜಮನೆತನಗಳಲ್ಲಿ ಒಂದಾದಂತಹ ಶಾತವಾಹನರ ಬಗ್ಗೆ ತಿಳ್ಕೊಳ್ಳೋಣಂತ. ಇವರು ಕ್ರಿಸ್ತಪೂರ್ವ 230ರಿಂದ ಕ್ರಿಸ್ತಶಕ 225ರ ತನ ಆಳ್ವಿಕೆ ಮಾಡಿದರು. ಮೌರ್ಯರ ಪತನ ನಂತರ ಭಾರತದೊಳಗ ಅನೇಕ ಸಣ್ಣ ಪುಟ್ಟ ರಾಜ್ಯಗಳು ತಲೆ ಎತ್ತಾವ. ಅವುಗಳಲ್ಲಿ ಕೆಲವು ಮೌರ್ಯರ ಸಾಮಂತವಾಗಿದ್ದು ಅನಂತರ ಸ್ವತಂತ್ರ ಆಗ್ತಾವ. ದಕ್ಷಿಣದಲ್ಲಿ ಏಳಿಗೆಗೆ ಬಂದ shatavahanaru ಒಮ್ಮೆ ಮೌರ್ಯರ ಸಾಮಂತರಾಗಿದ್ದರು. ಮೊಟ್ಟ ಮೊದಲ ಬಾರಿಗೆ ದಕ್ಷಿಣ ಭಾರತದಲ್ಲಿ ಅವರು ಸಾಧಿಸಿದಂತಹ ರಾಜಕೀಯ ಸಂಘಟನೆ ಅವರ ಸಾಧನೆಗಳಲ್ಲಿ ಪ್ರಮುಖವಾದದು. ಸಾಹಸಿಗಳು, ಸಮರ್ಥ ಆಡಳಿತಗಾರರು, ಕಲೆ ಮತ್ತು ಸಾಹಿತ್ಯ ಪ್ರೇಮಿಗಳು ಹಾಗೂ ಧಾರ್ಮಿಕ ಸಹಿಷ್ಣುಗಳು ಆದ ಇವರು ಭಾರತದ ಸಂಸ್ಕೃತಿಗೆ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಈ ಮೂಲಕ ಭಾರತೀಯ ಸಂಸ್ಕೃತಿಯನ್ನು ಶ್ರೀಮಂತಗೊಳಿಸ್ಯಾರ. ನೂತನ ಶಾಲಿವಾಹನ ಶಕೆಯನ್ನು ಆರಂಭಿಸಿದವರು ಕೂಡ ಇವರೇ ಅಂತ ನಂಬಲಾಗಿದೆ. ಶಾತವಾಹನ ವಂಶ ದಖ್ಖನ್ನಲ್ಲಿ ಸ್ಥಾಪನೆಗೊಂಡಂತಹ ಮೊದಲ ರಾಜವಂಶ. ವಿಂಧ್ಯ ಪರ್ವತದ ದಕ್ಷಿಣದಿಂದ ಕನ್ಯಾಕುಮಾರಿವರೆಗೆ ಇರುವಂತಹ ಪ್ರದೇಶವನ್ನು ನಾವು ದಕ್ಕನ್ ಪ್ರದೇಶ ಅಂತ ಕರಿತೇವೆ. ಮೌರ್ಯರ್ಕಿಂತ ಮೊದಲು ದಕ್ಷಿಣ ಭಾರತದೊಳಗ ನಂದರು ಆಳ್ವಿಕೆ ಮಾಡ್ತಿದ್ರು. ಗಂಗಾ ನದಿ ಮೇಲೆ 16 ಮಹಾಜನಪದಗಳು ಜನ್ಮವನ್ನು ತಾಳ್ತಾವ. ಸೊ ಹಾಗಾದರೆ ದಕ್ಷಿಣ ಭಾರತವನ್ನು ಆಳಿದ ಏಕೈಕ ಮಹಾಜನಪದ ಯಾವುದು ಅಂತ ಕಾಮೆಂಟ್ ಮಾಡಿ. ಈಗ ಶಾತವಾಹನರ ಏಳಿಗೆಯನ್ನು ನೋಡೋದಾದ್ರೆ ಈ ಮನೆತನದ ಸ್ಥಾಪಕ ಅಂತಂದರೆ ಸಿಮುಖ. ಇವರ ರಾಜಧಾನಿ ಶ್ರೀಕಾಕುಳಂ ಆಗಿರ್ತದ. ನಂತರ ಮಹಾರಾಷ್ಟ್ರದ ಪೈಠಾಣ ಆಗ್ತದ. ಇವರ ರಾಜಲಾಂಛನ ವರುಣ. ಸಿಮುಖ ಕ್ರಿಸ್ತಪೂರ್ವ 230ರಿಂದ 212ರವರೆಗೆ ಮೌರ್ಯರ ಸಾಮಂತನಾಗಿ ಆಳ್ವಿಕೆ ನಡೆಸ್ತಾನ. ಚಂದ್ರಗುಪ್ತ ಮೌರ್ಯನ ಕಾಲದಲ್ಲಿ ಗೋದಾವರಿ, ಕೃಷ್ಣಾ ನದಿಗಳ ಮಧ್ಯೆ ನೆಲೆಸಿದ್ದು ಸಾಮಂತರಾಗಿ ಕಪ್ಪ ಕಾಣಿಕೆಯನ್ನು ಸಲ್ಲಿಸ್ತಾ ಕ್ರಿಸ್ತಪೂರ್ವ 220ರೊಳಗ ಸಿಮುಖ ಸ್ವತಂತ್ರನಾಗಿ ಶ್ರೀಕಾಕುಳಮ್ಮನ ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನು ನಡೆಸ್ತಾನ. ಇವನು ಕಣ್ವ ಸಾಮ್ರಾಜ್ಯದ ಕೊನೆಯ ದೊರೆಯಾದಂತಹ ಸುಶರ್ಮನನ್ನು ಸೋಲಿಸಿ ಸ್ಥಾಪಿಸ್ತಾನ. ಈತನಿಗೆ ಮಾರ್ಗದರ್ಶನ ನೀಡಿದ ಗುರುಗಳು ಅಂತಂದರೆ ಕುಂದಾಚಾರ್ಯರು. ಇವರ ಆರಂಭಿಕ ರಾಜಧಾನಿ ಗೊತ್ತಿದ ಶ್ರೀಕಾಕುಳಂ. ನಂತರ ಗೋದಾವರಿ ನದಿಯ ದಂಡೆ ಮೇಲೆ ಇರುವಂತಹ ಪ್ರತಿಷ್ಠಾನ ಅಥವಾ ಪೈಠಾಣ ಅದನ್ನು ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನು ನಡೆಸ್ತಾರೆ. ಇವನ ನಂತರ ಅಧಿಕಾರಕ್ಕೆ ಬಂದೋನು ಅಂತಂದರೆ ಕೃಷ್ಣ. ಇವನು ನಾಸಿಕ್ದೊಳಗ ಬೌದ್ಧ ಗುಹಾಲಯವನ್ನು ನಿರ್ಮಿಸ್ತಾನ. ಇವನ ನಂತರ ಅಧಿಕಾರಕ್ಕೆ ಬಂದೋರಲ್ಲಿ ಎರಡನೇ ಶಾತಕರ್ಣಿ ಪ್ರಮುಖ. ಇವರು ಕ್ರಿಸ್ತಪೂರ್ವ 184ರಿಂದ 128ರವರೆಗೆ ಆಳ್ವಿಕೆಯನ್ನು ನಡೆಸ್ತಾರೆ. ಇವನು ಶಾತವಾಹನ ರಾಜ್ಯವನ್ನು ವಿಂಧ್ಯ ಪರ್ವತದಿಂದ ಕೊಂಕಣದವರೆಗೂ ವಿಸ್ತರಿಸ್ತಾನ.
ಇವನ ನಂತರ ನಮಗೆ ಕಂಡುಬರೋ ಅರಸ ಅಂತಂದ್ರೆ ಹಾಲ. ಇವನು ಶಾತವಾಹನರ ಅರಸರೊಳಗ 17ನೇವನು. ಇವನು ಕ್ರಿಸ್ತಶಕ 46ರಿಂದ 51ರವರೆಗೆ ಆಳ್ವಿಕೆಯನ್ನು ನಡೆಸ್ತಾನ. ಶಾಂತಿಪ್ರಿಯನಾಗಿದ್ದ ಈತ ವಿದ್ವಾಂಸನಾಗಿರ್ತಾನ. ಇವನು ಗಾಥಾ ಸಪ್ತಪತಿ ಅನ್ನುವಂತಹ ಕೃತಿಯನ್ನ ಪ್ರಾಕೃತ ಭಾಷೆಯೊಳಗ ರಚಿಸ್ತಾನ. ಇದು 700 ಶೃಂಗಾರ ಪದ್ಯಗಳನ್ನು ಹೊಂದಿದ ಮತ್ತು ಶಿವನ ಸ್ತುತಿಯೊಂದಿಗೆ ಇದು ಪ್ರಾರಂಭವಾಗ್ತದೆ. ಇವನ ಬಿರುದು ಅಂತಂದ್ರೆ ಕವಿ ಪುಂಗವ. ಇವನು ಶ್ರೀಲಂಕಾದಲ್ಲಿರುವ ಸುಂದರ ಯುವತಿ ಲೀಲಾವತಿಯನ್ನ ಮದುವೆ ಆಗ್ಲಿಕ್ಕೆ ಗೋದಾವರಿ ನದಿಯ ದಂಡೆಯಿಂದ ಅಪಾರವಾದ ಸೈನ್ಯವನ್ನ ತೆಗೆದುಕೊಂಡು ಹೋಗಿ ಅವಳನ್ನ ಅಪಹರಿಸಿಕೊಂಡು ಬಂದು ಮದುವೆ ಆಗ್ತಾನ. ಲೀಲಾವತಿ ಲೀಲಾವತಿ ಪರಿಣಯ ಅನ್ನುವಂತಹ ಗ್ರಂಥವನ್ನ ರಚಿಸ್ತಾಳ. ಈ ಮನೆತನದ ಪ್ರತಿಷ್ಠ ದೊರೆ ಅಂತಂದ್ರೆ ಗೌತಮೀಪುತ್ರ ಶಾತಕರ್ಣಿ. ಗೌತಮೀಪುತ್ರ ಶಾತಕರ್ಣಿ ಶಾತವಾಹನರ ಅರಸರೊಳಗ ಪ್ರಸಿದ್ಧನಾದವನು. ಇವನು ಅಧಿಕಾರಕ್ಕೆ ಬರುವ ಮುನ್ನ ಉತ್ತರ ಭಾರತವನ್ನು ಆಕ್ರಮಿಸಿದಂತಹ ಪಲ್ಲವರು ಶಾತವಾಹನರ ಗಡಿಗಳನ್ನು ಆಕ್ರಮಿಸಿದ್ರು. ಇದರಿಂದ ಸಿಡಿದೆದ್ದ ಗೌತಮೀಪುತ್ರ ಶಾತಕರ್ಣಿ ಶಹರ ನಹಪಾನವನ್ನ ಸದೆಬಡಿತಾನ. ಅದರ ನೆನಪಿಗಾಗಿ ಹೊಸ ಶಾಲಿವಾಹನ ಶಕೆಯನ್ನ ಆರಂಭಿಸಿ ಶಕಪುರುಷನಾಗ್ತಾನ. ಇವನು ಶಕ, ಯವನ, ಪಲ್ಲವ ಅನ್ನುವಂತಹ ವಿದೇಶಿ ರಾಜಮನೆತನಗಳನ್ನ ಸೋಲಿಸ್ತಾನ. ಶಕರ ನಹಪಾಣನ ರಾಜನ ನಾಣ್ಯಗಳ ಮೇಲೆ ತನ್ನ ಹೆಸರನ್ನ ಮತ್ತು ಶಾತವಾಹನರ ರಾಜಲಾಂಛನವನ್ನ ಟಂಕಿಸ್ತಾನ. ಇವನಿಂದ ಪಡೆದ ಬಿರುದುಗಳು ಅಂತಂದ್ರೆ ಶಕಾರಿ ಮತ್ತು ವಿಂಧ್ಯ ಒಡೆಯ. ಇವನ ತಾಯಿ ಗೌತಮಿ ಬಾಲಶ್ರೀ ಹೊರಡಿಸಿರುವಂತಹ ಒಂದು ಶಾಸನ ನಮಗೆ ನಾಸಿಕದ ಬಳಿ ಸಿಕ್ಕಿದ. ಅದು ಗೌತಮಿ ಪುತ್ರ ಶಾತಕರ್ಣಿಯ ದಿಗ್ವಿಜಯವನ್ನ ಕುರಿತು ತಿಳಿಸ್ತದ. ಇವನ ದಿಗ್ವಿಜಯದ ಪರಿಣಾಮವಾಗಿ ಶಾತವಾಹನ ಸಾಮ್ರಾಜ್ಯ ಋಷಿಕ, ಅಸ್ಮಾಕ ಅಂದರೆ ಹೈದರಾಬಾದ್, ಸೌರಾಷ್ಟ್ರ ಅಂತಂದರೆ ಗುಜರಾತ್, ಗೋದಾವರಿ ನದಿ ಪ್ರದೇಶ, ವಿದರ್ಭ ಅಂದರೆ ಬಿರಾರ್, ಆವಂತಿ ಅಂದರೆ ಮಾಳ್ವದ ಪಶ್ಚಿಮ ಭಾಗ ಮುಂತಾದ ಪ್ರದೇಶಗಳವರೆಗೂ ಕೂಡ ವ್ಯಾಪಿಸಿರ್ತದೆ. ದಕ್ಷಿಣದಲ್ಲಿ ಕೃಷ್ಣಾ ನದಿಯಿಂದ ಹಿಡಿದು ಉತ್ತರದೊಳಗ ಮಾಳ್ವ ಮತ್ತು ಕಾಥೇವಾಡದವರೆಗೂ, ಪೂರ್ವದಲ್ಲಿ ಬಿರಾರ್ನಿಂದ ವಿದರ್ಭದವರೆಗೂ, ಪಶ್ಚಿಮದಲ್ಲಿ ಕೊಂಕಣದವರೆಗೂ ವಿಸ್ತರಿಸಿದ್ದ ವಿಶಾಲ ಸಾಮ್ರಾಜ್ಯವನ್ನು ಆಳಿದಂತಹ ಗೌತಮಿ ಪುತ್ರ ಶಾತಕರ್ಣಿ ತ್ರೈ ಸಮುದ್ರತೋಯ ಪೀತಾವಾಹನ ಅನ್ನುವಂಥ ಬಿರುದನ್ನ ಪಡಿತಾನ. ಅಂದರೆ ಮೂರು ಸಮುದ್ರಗಳಲ್ಲಿ ಮಿಂದ ಪೀತಾಂಬರದಿಂದ ಅಲಂಕೃತವಾದಂತಹ ಕುದುರೆಗಳನ್ನು ವಾಹನವನ್ನಾಗಿ ಹೊಂದಿದ್ದವನು ಅಂತ ಅರ್ಥ. ಇವನ ಇತರ ಬಿರುದುಗಳಂತಂದ್ರ ನಾಸಿಕ್ ಶಾಸನದೊಳಗ ಶಕಯವನ ಪಲ್ಲವರ ನಿರ್ಮೂಲಕ ಅಂತ ಉಲ್ಲೇಖ ಮಾಡ್ಯಾರ. ಬ್ರಾಹ್ಮಣರಿಗೆ ಭೂಮಿಯನ್ನ ದಾನ ಮಾಡಿ ಏಕ ಬ್ರಾಹ್ಮಣ ಅನ್ನುವಂಥ ಬಿರುದನ್ನ ಪಡೆದ್ರು. ಶಾತವಾಹನರ ಪ್ರಚಂಡ ಒಡೆಯ, ಶಾತವಾಹನರ ಕುಲ ಪ್ರತಿಷ್ಠಾಪಕ ಅನ್ನುವಂಥ ಬಿರುದನ್ನ ಕೂಡ ಇವರು ಹೊಂದ್ಯಾರ. ಗೌತಮಿ ಪುತ್ರ ಶಾತಕರ್ಣಿಯ ಉತ್ತರಾಧಿಕಾರಿ ಅಂತಂದ್ರೆ ಎರಡನೇ ಪುಲುಮಾವಿ. ಇವನು ಕ್ರಿಸ್ತಶಕ 130ರಿಂದ 154ರವರೆಗೆ ಆಳ್ವಿಕೆಯನ್ನ ನಡೆಸ್ತಾನ.
ಉಚ್ಚನಿಯ ರುದ್ರದಾಮನ ಮಗಳನ್ನ ವಿವಾಹವಾಗಿ ಶಕಸಾಪರೊಡನೆ ಸಂಬಂಧವನ್ನ ಕಲ್ಪಿಸ್ಕೊಂಡ್ರೂ ಕೂಡ ಅವರ ನಡುವೆ ಕದನಗಳು ನಿಲ್ಲಂಗಿಲ್ಲ. ನಂತರ ಅಧಿಕಾರಕ್ಕೆ ಬಂದವರು ಕರ್ಣ, ಕುಂಭರುದ್ರ ಶಾತಕರ್ಣಿ ಮುಂತಾದವರು. ಮುಂದೆ ಕ್ರಿಸ್ತಶಕ 166ರಿಂದ 174ರವರೆಗೆ ಮೂರನೇ ಪುಲುಮಾವಿ ಆಳ್ವಿಕೆಯನ್ನು ನಡೆಸ್ತಾನ. ಕ್ರಿಸ್ತಶಕ 175ರಿಂದ 205ರವರೆಗೆ ಯಜ್ಞಶ್ರೀ ಶಾತಕರ್ಣಿ ಆಳ್ವಿಕೆಯನ್ನು ನಡೆಸ್ತಾನ. ಇವನ ಕಾಲದೊಳಗ ನಾಣ್ಯಗಳ ಮೇಲೆ ಮೀನು ಮತ್ತು ಹಡಗಿನ ಚಿತ್ರಗಳನ್ನು ಕೆತ್ತಲಾಗ್ಯದ. ಇವು ಅರಕಮೇಡ ಎಂಬಲ್ಲಿ ಪತ್ತೆಯಾಗ್ಯವ. ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಮಹತ್ವವನ್ನು ನೀಡಿರ್ತಾನ. ಈ ಮನೆತನದ ಕೊನೆಯ ದೊರೆ ಅಂತಂದ್ರೆ ವಿಜಯ. ಈ ಮಧ್ಯೆ ಮಹಾರಾಷ್ಟ್ರದೊಳಗ ಅಭಿಹಾರರು, ಕರ್ನಾಟಕದೊಳಗ ಕದಂಬರು ಮತ್ತು ಗಂಗರು, ದಕ್ಷಿಣದಲ್ಲಿ ಪಲ್ಲವರು ಆಳ್ವಿಕೆಗೆ ಬಂದು ಶಾತವಾಹನ ಸಾಮ್ರಾಜ್ಯ ಪೂರ್ಣವಾಗಿ ನಶಿಸಿ ಹೋಗ್ತದ. ಈ ಶಾತವಾಹನರ ಬಗ್ಗೆ ತಿಳಿಸುವಂತಹ ಶಾಸನಗಳು ಅಂತಂದ್ರ ಸಿಮುಖನ್ ಬಗ್ಗೆ ನಾಸಿಕ್ ಶಾಸನದೊಳಗ ಕ್ಷತ್ರಿಯರ ದರ್ಪ ಮುರಿದವನು ಅಂತ ಉಲ್ಲೇಖ ಆಗ್ಯದ. ನಾನಾಗಢ್ ಶಾಸನದೊಳಗ ರಾಯ ಸಿಮುಖ ಅಂತ ತಿಳಿಸಲಾಗ್ಯದ. ಮತ್ತೆ ಶಾತವಾಹನರ ಬಗ್ಗೆ ಕರ್ನಾಟಕದಲ್ಲಿ ದೊರೆತಂತಹ ಏಕೈಕ ಶಾಸನ ಅಂತಂದ್ರೆ ಹಿರೇಹಡಗಲಿ ಶಾಸನ. ಇದು ಬಳ್ಳಾರಿ ಜಿಲ್ಲೆಯೊಳಗೆ ಸಿಕ್ಕೇದ. ಮತ್ಸ್ಯ ಪುರಾಣದೊಳಗ shatavahanaru ಸುಮಾರು 400 ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ್ರು. 30 ಅರಸರುಗಳು ದಕ್ಷಿಣ ಭಾರತವನ್ನು ಆಳಿದ್ರು ಅಂತ ತಿಳಿಸಲಾಗ್ಯದ. ಶಾತವಾಹನರ ಕಾಲದ ಬೌದ್ಧ ಸ್ತೂಪಗಳು, ಅಶೋಕನ ಶಿಲಾಶಾಸನಗಳು ಕಂಡುಬರೋದು ಕರ್ನಾಟಕದೊಳಗ ಅಂತ ರಾಯಚೂರಿನ ಮಸ್ಕಿ ಶಾಸನ ತಿಳಿಸ್ತದ. ಅಶೋಕನ 12ನೇ ಬಂಡೆಗಲ್ಲು ಶಾಸನ ಶಾತವಾಹನರ ಬಗ್ಗೆ ತಿಳಿಸ್ತದ. ಇದ್ರೊಳಗೆ ಇವ್ರನ್ನ ಆಂಧ್ರ ಭೃತ್ಯರು ಅಂತ ಕರೆಯಲಾಗಿದೆ. ಸೊ ಇದಿಷ್ಟು ಶಾತವಾಹನರ ಬಗ್ಗೆ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.